ಮಂಗಳ ಶಕ್ತಿ, ಉತ್ಸಾಹ ಮತ್ತು ವೃತ್ತಿ ಜೀವನದ ಚಾಲಕ. ಮಂಗಳನು ನಿಮ್ಮ ಮೂರನೇ ಮತ್ತು ಹತ್ತನೇ ಭಾವಗಳಲ್ಲಿ ಸಕ್ರಿಯವಾಗಿರುವಾಗ ವೃತ್ತಿಯಲ್ಲಿ ಹೊಸ ಉತ್ಸಾಹ ತರುತ್ತಾನೆ. ಮೇ ಜುಲೈ ಕಾಲದಲ್ಲಿ ಅತಿಯಾದ ಆಕ್ರೋಶ ಅಥವಾ ಸ್ಪರ್ಧಾ ಮನೋಭಾವ ತಪ್ಪಿಸಿಕೊಳ್ಳಿ. ಸಹೋದ್ಯೋಗಿಗಳ ಜೊತೆ ಚಿಕ್ಕ ವಿವಾದಗಳು ಉಂಟಾಗಬಹುದು. ಆದರೆ ಮಂಗಳನ ಶಕ್ತಿ ಸರಿಯಾದ ದಿಕ್ಕಿನಲ್ಲಿ ಬಳಕೆ ಮಾಡಿದರೆ ನಿಮಗೆ ಅಸಾಧ್ಯವಾದುದನ್ನು ಸಾಧ್ಯ ಮಾಡುತ್ತದೆ. ವ್ಯಾಯಾಮ, ಯೋಗ ಮತ್ತು ಧ್ಯಾನದಿಂದ ಈ ಶಕ್ತಿ ಸಕಾರಾತ್ಮಕ ದಿಕ್ಕಿನಲ್ಲಿ ಹರಿಯುತ್ತದೆ. ವ್ಯಾಪಾರಿಗಳಿಗೆ ಮಂಗಳ ಬೃಹತ್ ಯೋಜನೆಗಳನ್ನು ಪ್ರಾರಂಭಿಸಲು ಶಕ್ತಿ ನೀಡುತ್ತಾನೆ, ಆದರೆ ಹೂಡಿಕೆಗಳಲ್ಲಿ ತಾಳ್ಮೆ. ಶುಕ್ರ ಪ್ರೀತಿ, ಕಲಾ, ಸುಂದರತೆ ಮತ್ತು ಆರ್ಥಿಕ ಸೌಖ್ಯ. ಶುಕ್ರನು ಎರಡು ಸಾವಿರ ಇಪ್ಪತ್ತಾರರಲ್ಲಿ ಬಹುಪಾಲು ಸಮಯದಲ್ಲಿ ನಿಮ್ಮ ಹನ್ನೊಂದನೇ ಭಾವದಲ್ಲಿ ಸಂಚಾರ ಮಾಡುತ್ತಾನೆ. ಇದು ಲಾಭ, ಪ್ರೀತಿ ಮತ್ತು ಸೌಂದರ್ಯದ ವರ್ಷ ಎನ್ನುವ ಸೂಚನೆ. ಪ್ರೀತಿಯ ವಿಷಯದಲ್ಲಿ ಹೊಸ ಚೈತನ್ಯ. ನೀವು ಹೊಸ ವ್ಯಕ್ತಿಯತ್ತ ಆಕರ್ಷಿತರಾಗಬಹುದು ಅಥವಾ ಹಳೆಯ ಸಂಬಂಧ ಗಾಢವಾಗಬಹುದು. ವ್ಯಾಪಾರದಲ್ಲಿ ಸೃಜನಾತ್ಮಕ ಕ್ಷೇತ್ರಗಳು, fashion, art, YouTube, digital creation ನಿಮಗೆ ಅಪಾರ ಯಶಸ್ಸು ತರಬಹುದು. ಹಣದ ದೃಷ್ಟಿಯಿಂದ ಇದು ಉತ್ತಮ ವರ್ಷ. ಖರ್ಚು ಹೆಚ್ಚಾದರೂ ಅದರ ಪಕ್ಕದ ಆದಾಯ ಸಹ ಹೆಚ್ಚುತ್ತದೆ. ಸಂಪೂರ್ಣವಾಗಿ ನೋಡಿದರೆ ಬುಧ ಮತ್ತು ಗುರು ನಿಮ್ಮ ಬೆಳವಣಿಗೆಯ ಆಧಾರ, ಶನಿ ನಿಮ್ಮ ಪಾಠದ ಗುರು, ಸೂರ್ಯ ಮತ್ತು ಮಂಗಳ ನಿಮ್ಮ ಕ್ರಿಯಾಶಕ್ತಿ, ಶುಕ್ರ ನಿಮ್ಮ ಆಕರ್ಷಣೆ ಮತ್ತು ಆರ್ಥಿಕ ಸಂಪತ್ತು, ಚಂದ್ರ ನಿಮ್ಮ ಭಾವನೆಗಳ ನಿಯಂತ್ರಕ. ಈ ಏಳು ಶಕ್ತಿಗಳು ಸೇರಿ ಎರಡು ಸಾವಿರ ಇಪ್ಪತ್ತಾರರಲ್ಲಿ ಕನ್ಯಾ ರಾಶಿಯವರಿಗೆ ವಿಶಾಲ ಬದಲಾವಣೆ, ಜ್ಞಾನ ಮತ್ತು ಸ್ಥಿರ ಬೆಳವಣಿಗೆ ತರಲಿವೆ. ನೀವು ಶ್ರಮಿಸಿದರೆ ಶನಿ ಆಶೀರ್ವದಿಸುತ್ತಾನೆ, ಕಲಿತರೆ ಬುಧ ಉನ್ನತಿಗೇರಿಸುತ್ತಾನೆ ಮತ್ತು ಧೈರ್ಯದಿಂದ ನಂಬಿದರೆ ಗುರು ನಿಮ್ಮ ಭಾಗ್ಯ ಬಾಗಿಲು ತೆಗೆಯುತ್ತಾನೆ.